ನಮಸ್ಕಾರ ಎಲ್ಲರಿಗೂ, ಮೈತ್ರಿ ಎಜುಕೇಷನ್ ಚಾನಲ್ಗೆ ಸ್ವಾಗತ. ನಾವು ಲಾಸ್ಟ್ ವಿಡಿಯೋದಲ್ಲಿ ಕಲಬುರಗಿ ಜಿಲ್ಲೆ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಂಡಿದ್ದೀವಿ. ನಾವು ಈ ವಿಡಿಯೋದಲ್ಲಿ ಯಾದಗಿರಿ ಜಿಲ್ಲೆ, ಬೀದರ್, ರಾಯಚೂರು, ಕೊಪ್ಪಳ ಹಾಗೂ ಬಳ್ಳಾರಿ ಜಿಲ್ಲೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಲಾಸ್ಟ್ ವಿಡಿಯೋದಲ್ಲಿ ನಾನು ಈಗಾಗಲೇ ಹೇಳಿದ್ದೆ, ಕ್ವಾಜಾ ಬಂದೆ ನವಾಜ್ ದರ್ಗಾ ಇದು ಎಲ್ಲಿದೆ? ಕಲಬುರಗಿ ಜಿಲ್ಲೆ ಇದೆ. ಇದು ತುಂಬ ಇಂಪಾರ್ಟೆಂಟ್ ಆದಂತಹ ಒಂದು ವಿಷಯ. ನೆಕ್ಸ್ಟ್ ನಾವೀಗ ಯಾದಗಿರಿ ಜಿಲ್ಲೆಯ ಬಗ್ಗೆ ತಿಳಿದುಕೊಳ್ಳೋಣ. ಯಾದಗಿರಿ ಜಿಲ್ಲೆಯು 2010ರಲ್ಲಿ ಅಸ್ತಿತ್ವಕ್ಕೆ ಬಂದಿತ್ತು. ಯಾದಗಿರಿ ಜಿಲ್ಲೆ ಅಂತಕ್ಕಂಥದ್ದು 2010ರಲ್ಲಿ ಇದು ಅಸ್ತಿತ್ವಕ್ಕೆ ಬಂದಿತ್ತು. ಯಾದಗಿರಿ ಪ್ರದೇಶವನ್ನು ಶಾತವಾಹನರು, ಚಾಲುಕ್ಯರು, ರಾಷ್ಟ್ರಕೂಟರು, ಆದಿಲ್ ಶಾಹಿ, ನಿಜಾಂ ಶಾಹಿ ಮನೆತನಗಳು ಕೂಡ ಆಳ್ವಿಕೆ ನಡೆಸಿದವು. ಯಾದಗಿರಿ ಜಿಲ್ಲೆಯಲ್ಲಿ ಯಾವ್ಯಾವ ಒಂದು ಮನೆತನಗಳ ಆಳ್ವಿಕೆ ನಡೆಸಿದವು ಅಂದರೆ ಶಾತವಾಹನರು, ಚಾಲುಕ್ಯರು, ರಾಷ್ಟ್ರಕೂಟರು ಹಾಗೂ ಆದಿಲ್ ಶಾಹಿ ಮತ್ತು ನಿಜಾಂ ಶಾಹಿ ಮನೆತನಗಳು. ಯುರೇನಿಯಂ ಖನಿಜವು ಇಲ್ಲಿ ದೊರೆಯುತ್ತದೆ. ಯಾವ ಖನಿಜ ದೊರೆಯುತ್ತೆ ಅಂದರೆ ಇಲ್ಲಿ ಯುರೇನಿಯಂ ಖನಿಜ. ಹಾಗೆಯೇ ಯಾದಗಿರಿ ಜಿಲ್ಲೆಯಲ್ಲಿ ದೊಡ್ಡ ಕಾರ್ಖಾನೆ ಅಂದರೆ ಕೋರ್ ಗ್ರೀನ್ ಶುಗರ್ ಮತ್ತು ಫ್ಯೂಯಲ್ಸ್ ಪ್ರೈವೇಟ್ ಲಿಮಿಟೆಡ್, ಇವೆರಡೂ ಕೂಡ ದೊಡ್ಡ ಕಾರ್ಖಾನೆಗಳಾಗಿವೆ. ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನಲ್ಲಿ ನಾವು ಬೆಟ್ಟದ ಸಾಲು ಹಾಗೆ ಮಲಗಿದ ಬುದ್ಧನಂತ ಕಾಣುತ್ತದೆ. ಅಂದರೆ ಯಾದಗಿರಿ ಜಿಲ್ಲೆ ಇರ್ತಕ್ಕಂಥ ಶಹಾಪುರ ತಾಲೂಕಿನಲ್ಲಿ ನಾವು ಒಂದು ದೊಡ್ಡ ಬೆಟ್ಟದ ಸಾಲನ್ನು ಕಾಣ್ತೀವಿ. ಅದು ಯಾವ ರೀತಿ ಕಾಣಿಸುತ್ತೆ ಅಂದರೆ ಮಲಗಿದ ಬುದ್ಧನಂತ ಕಾಣಿಸುತ್ತದೆ. ಇದು ಕೂಡ ಪ್ರಮುಖವಾದಂತಹ ವಿಷಯ. ಸೊ ಇಷ್ಟು ವಿಷಯಗಳು ಯಾದಗಿರಿ ಜಿಲ್ಲೆಯ ಬಗ್ಗೆ. ನೆಕ್ಸ್ಟ್ ನಾವು ಬೀದರ್ ಜಿಲ್ಲೆಯ ಬಗ್ಗೆ ತಿಳಿದುಕೊಳ್ಳೋಣ. ಬೀದರ್ ಜಿಲ್ಲೆಯಲ್ಲಿ ಮೌರ್ಯರು, ಶಾತವಾಹನರು, ರಾಷ್ಟ್ರಕೂಟರು, ಚಾಲುಕ್ಯರು, ಕಲಚೂರಿಗಳು, ಕಾಕತೀಯರು, ಖಿಲ್ಜಿಗಳು, ಬಹುಮನಿ, ಬರಿಶಾಹಿ ಮನೆತನಗಳು ಆಳ್ವಿಕೆ ನಡೆಸಿದವು. ಎಲ್ಲ ಮನೆತನಗಳು ಕೂಡ ಬೀದರ್ ಜಿಲ್ಲೆಯಲ್ಲಿ ಆಳ್ವಿಕೆ ನಡೆಸಿದಂತಹವು. ಬೀದರ್ ಜಿಲ್ಲೆಯನ್ನು ನಾವು ಗಡಿ ಜಿಲ್ಲೆ ಅಂತ ಹೇಳಿಬಿಟ್ಟು ಕರೆಯುತ್ತೇವೆ. ಏನಕ್ಕೆ ಅಂದರೆ ಕರ್ನಾಟಕದ ಉತ್ತರದ ತುತ್ತ ತುದಿಯಲ್ಲಿ ನಾವು ಬೀದರ್ ಜಿಲ್ಲೆಯನ್ನು ಕಾಣಬಹುದು. ಆದ್ದರಿಂದ ಇದನ್ನು ಗಡಿ ಜಿಲ್ಲೆ ಅಂತ ಕೂಡ ನಾವು ಕರಿತೇವೆ. ಕ್ವಶನ್ ಕೇಳಿದ್ರು ಕೇಳಬಹುದು, ನಮ್ಮ ಒಂದು ಕರ್ನಾಟಕದ ಗಡಿ ಜಿಲ್ಲೆ ಯಾವುದು ಅಂದರೆ ಬೀದರ್ ಜಿಲ್ಲೆ ಆಗಿದೆ. ಬೀದರ್ ಜಿಲ್ಲೆಯಲ್ಲಿ ಹರಿಯುವಂತಹ ಮುಖ್ಯವಾದಂತಹ ನದಿಗಳೆಂದರೆ ಮಾಂಜಾರ, ಕಾರಂಜ, ಮಲ್ಮುರಿ ಹಾಗೂ ಚುಳಕಿ ನಾಲಾ. ಬೀದರ್ ನಗರಕ್ಕೆ ಸಿಖ್ಖರ ಗುರು ಗುರುನಾನಕ್ ಅವರು ಭೇಟಿ ನೀಡಿದ್ರು. ಆಗಿನ ಕಾಲದಲ್ಲಿ ಬೀದರ್ ನಗರಕ್ಕೆ ಸಿಖ್ಖರ ಗುರು ಆದಂತಹ ಗುರುನಾನಕ್ ಅವರು ಭೇಟಿ ನೀಡಿರ್ತಾರೆ. ಬೀದರ್ನಲ್ಲಿ ಬೃಹತ್ ಗುರುದ್ವಾರವನ್ನು ಕೂಡ ನಾವು ಕಾಣಬಹುದು. ಇದನ್ನ ಏನಂತ ಕರೀತಾರೆ ಅಂದ್ರೆ ಗುರು ನಾನಕ್ ಜರಾ. ಏನಂತ ಕರೀತಾರೆ? ಗುರು ನಾನಕ್ ಜರಾ ಅಂತ ಹೇಳ್ಬಿಟ್ಟು ಕರೀತಾರೆ. ಬೀದರ್ ಜಿಲ್ಲೆಯಲ್ಲಿ 435 ಚದರ ಕಿಲೋಮೀಟರ್ ವಿಸ್ತೀರ್ಣದ ಅರಣ್ಯ ಪ್ರದೇಶವನ್ನು ನಾವು ಕಾಣಬಹುದು. ಹಾಗೆಯೇ ಬೀದರ್ 1924ರ ನಂತರ ಬಹುಮನಿ ಅರಸರ ರಾಜಧಾನಿಯಾಗಿತ್ತು. 1924ರ ನಂತರ ಬಹುಮನಿ ಅರಸರ ರಾಜಧಾನಿ ಯಾವುದು ಅಂದರೆ ಬೀದರ್ ಆಗಿತ್ತು. ಬೀದರ್ ನಗರದ ಮಧ್ಯಭಾಗದಲ್ಲಿ ವಿಶಾಲವಾದ ಒಂದು ಕೋಟೆಯನ್ನು ಕೂಡ ನಾವು ಕಾಣಬಹುದು. ಇದನ್ನು ನಾವು ರಂಗೀನ್ ಮಹಲ್ ಅಂತ ಹೇಳ್ಬಿಟ್ಟು ಕರೀತಾರೆ. ಇಷ್ಟು ಕೂಡ ನಾವು ಬೀದರ್ ಜಿಲ್ಲೆಯಲ್ಲಿ ಕಂಡುಬರ್ತಕ್ಕಂತಹ ಪ್ರಮುಖವಾದಂತಹ ಅಂಶಗಳು. ನೆಕ್ಸ್ಟ್ ನಾವು ರಾಯಚೂರು ಜಿಲ್ಲೆಯ ಬಗ್ಗೆ ತಿಳಿದುಕೊಳ್ಳೋಣ. ರಾಯಚೂರು ಜಿಲ್ಲೆಯ ದೋಹ ಪ್ರದೇಶವೆಂದು ಕರೆಯಲಾಗಿದೆ. ರಾಯಚೂರು ಜಿಲ್ಲೆಯನ್ನು ನಾವೇನಂತ ಕರೆಯಲಾಗಿದೆ? ದೋಹ ಪ್ರದೇಶ ಅಂತ ಹೇಳ್ಬಿಟ್ಟು ಕರೆಯಲಾಗಿದೆ. ಏಕೆಂದ್ರೆ ಇದು ದಕ್ಷಿಣಕ್ಕಿರುವ ತುಂಗಭದ್ರಾ ನದಿ ಮತ್ತು ಉತ್ತರಕ್ಕಿರುವ ಕೃಷ್ಣಾ ನದಿಗಳ ನಡುವಿನ ಪ್ರದೇಶವಾಗಿದೆ. ತುಂಬ ಇಂಪಾರ್ಟೆಂಟು. ರಾಯಚೂರು ಜಿಲ್ಲೆಯನ್ನ ದೋಹ ಪ್ರದೇಶ ಅಂತ ಏನಕ್ಕೆ ಕರೀತಾರೆ ಅಂದರೆ ಇದು ದಕ್ಷಿಣಕ್ಕೆ ತುಂಗಭದ್ರಾ ನದಿ ಮತ್ತು ಉತ್ತರಕ್ಕಿರುವಂತಹ ಕೃಷ್ಣಾ ನದಿಗಳ ನಡುವೆ ಕಂಡುಬರುವಂತಹ ಪ್ರದೇಶ. ದಕ್ಷಿಣದಲ್ಲಿರ್ತಕ್ಕಂತಹ ತುಂಗಭದ್ರಾ ನದಿ ಹಾಗೂ ಉತ್ತರದಲ್ಲಿರ್ತಕ್ಕಂತಹ ಕೃಷ್ಣಾ ನದಿಗಳ ನಡುವಿನ ಪ್ರದೇಶ ರಾಯಚೂರು ಆಗಿದೆ. ಆದ್ರಿಂದ ಇದನ್ನ ನಾವು ದೋಹಾ ಪ್ರದೇಶ ಅಂತ ಹೇಳ್ಬಿಟ್ಟು ಕರಿತೀವಿ. ಇದು ತುಂಬಾನೇ ಇಂಪಾರ್ಟೆಂಟು. ಹಾಗೆ ರಾಯಚೂರು ಜಿಲ್ಲೆಯ ಭತ್ತದ ಕಣಜ ಅಂತ ಹೇಳ್ಬಿಟ್ಟು ಪ್ರಸಿದ್ಧಿಯಾಗಿದೆ. ಏಕೆಂದರೆ ಇಲ್ಲಿ ತುಂಬಾನೇ ಭತ್ತವನ್ನ ಬೆಳೆಯುತ್ತಾರೆ. ರಾಯಚೂರು ಕೋಳಿ ಸಾಕಾಣಿಗೆಗೂ ಕೂಡ ಹೆಸರುವಾಸಿಯಾಗಿದೆ. ಅಲ್ಲಿನ ಜನ ಬರೀ ಭತ್ತವನ್ನಷ್ಟೇ ಅಲ್ಲ, ಕೋಳಿಗಳನ್ನು ಕೂಡ ಪಶು ಸಂಗೋಪನೆಯಲ್ಲೂ ಕೂಡ ತುಂಬಾನೇ ಮುಂಚೂಣಿಯಲ್ಲಿದ್ದಾರೆ. ಹಾಗಾಗಿ ಇದು ತುಂಬಾನೇ ಕೋಳಿ ಸಾಕಾಣಿಗೆಗೂ ಕೂಡ ಇದು ರಾಯಚೂರು ಪ್ರಸಿದ್ಧಿಯನ್ನ ಪಡೆದಿದೆ. ರಾಯಚೂರಿನಲ್ಲಿ ಶಾಖೋತ್ಪನ್ನ ವಿದ್ಯುತ್ ಸ್ಥಾವರ ಬೃಹತ್ ಪ್ರಮಾಣದಲ್ಲಿ ವಿದ್ಯುತ್ ತಯಾರಿಸುತ್ತಾರೆ. ಅಂದರೆ ರಾಯಚೂರಿನಲ್ಲಿ ಶಾಖೋತ್ಪನ್ನ ವಿದ್ಯುತ್ ಸ್ಥಾವರದ ಮೂಲಕ ಬೃಹತ್ ಮಟ್ಟದಲ್ಲಿ ವಿದ್ಯುತ್ತನ್ನು ತಯಾರಿಸ್ತಾರೆ. ರಾಜ್ಯದಲ್ಲಿ ಬಳಕೆ ಆಗ್ತಿರುವಂತಹ ಒಟ್ಟು ವಿದ್ಯುತ್ನಲ್ಲಿ, ಅಂದರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಳಕೆ ಆಗ್ತಿರುವಂತಹ ಒಟ್ಟು ವಿದ್ಯುತ್ನಲ್ಲಿ 48% ವಿದ್ಯುತ್ತನ್ನು ನಾವು ಇಲ್ಲಿಂದಲೇ ಪಡ್ಕೊತೇವೆ. ರಾಯಚೂರು ಜಿಲ್ಲೆಯ ಮಸ್ಕಿ ಎಂಬಲ್ಲಿ ಅಶೋಕ ಚಕ್ರವರ್ತಿಯ ಶಿಲಾಶಾಸನ ದೊರೆತಿದೆ. ಇದು ತುಂಬ ಇಂಪಾರ್ಟೆಂಟು. ರಾಯಚೂರಿನ ಯಾವ ಜಿಲ್ಲೆಯಲ್ಲಿ ಅಶೋಕ ಚಕ್ರವರ್ತಿಯ ಶಿಲಾಶಾಸನವನ್ನು ದೊರಕಿದೆ?
ರಾಯಚೂರು ಜಿಲ್ಲೆಯ ಮಸ್ಕಿ ಎಂಬಲ್ಲಿ. ಇದಿಷ್ಟು ಕೂಡ ರಾಯಚೂರು ಜಿಲ್ಲೆಗೆ ಸಂಬಂಧಪಟ್ಟಂತಹ ಪ್ರಮುಖವಾದಂತಹ ವಿಷಯಗಳು. ನಾವು ಕೊಪ್ಪಳ ಜಿಲ್ಲೆಯ ಬಗ್ಗೆ ತಿಳ್ಕೊಳ್ಳೋಣ. ಕೊಪ್ಪಳ ನಗರವನ್ನ ಜೈನರ ಕಾಶಿ ಅಂತ ಹೇಳ್ಬಿಟ್ಟು ಕರೀತಾರೆ. ಯಾವ ಒಂದು ನಗರವನ್ನ ಜೈನರ ಕಾಶಿ ಅಂತ ಕರೀತಾರೆ? ಕೊಪ್ಪಳ ನಗರ. ಹಾಗೆಯೇ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಕೊಪ್ಪಳದ ಮುಂಡರಗಿ ಭೀಮರಾವ್ ಇವರು ಭಾಗಿಯಾಗಿದ್ರು. ಇವರು ತುಂಬ ಪ್ರಸಿದ್ಧಿಯಾದಂತಹ ಸ್ವತಂತ್ರ ಹೋರಾಟಗಾರರು. ಯಾವ ಒಂದು ಚಳುವಳಿಯಲ್ಲಿ, ಸಂಗ್ರಾಮದಲ್ಲಿ ಭಾಗವಹಿಸಿದ್ರು ಅಂದ್ರೆ ಭಾರತದ ಪ್ರಥಮ ಸ್ವತಂತ್ರ ಸಂಗ್ರಾಮದಲ್ಲಿ. ಯಾರು? ಕೊಪ್ಪಳದ ಮುಂಡರಗಿ ಭೀಮರಾವ್. ಇದು ತುಂಬಾ ಇಂಪಾರ್ಟೆಂಟು. ಇವರು ಈ ಒಂದು ಸಂಗ್ರಾಮದಲ್ಲಿ ಭಾಗಿಯಾಗಿದ್ದರು. ಇವರು ಕೊಪ್ಪಳ ಮೂಲದವರು. ಕಲ್ಯಾಣಿ ಚಾಲುಕ್ಯ ಅರಸರು ನಿರ್ಮಿಸಿರುವಂತಹ ಬೃಹತ್ ಮಹದೇವ ದೇವಾಲಯ ಇಟಗಿಯಲ್ಲಿದೆ. ಇದು ಕೂಡ ಇಂಪಾರ್ಟೆಂಟು. ಕಲ್ಯಾಣಿ ಚಾಲುಕ್ಯರು ಇವರು ನಿರ್ಮಾಣ ಮಾಡಿದಂತಹ ಒಂದು ಬೃಹತ್ ಮಟ್ಟದ ಮಹಾದೇವ ದೇವಾಲಯ ಅಂದರೆ ಶಿವ ದೇವಾಲಯವನ್ನು ನಾವೆಲ್ಲಿ ಕಾಣ್ತೀವಿ ಅಂದರೆ ಇಟಗಿಯಲ್ಲಿ ಕಾಣ್ತೇವೆ. ಮಹಾದೇವ ದೇವಾಲಯವನ್ನು ದೇವಾಲಯಗಳ ಚಕ್ರವರ್ತಿ ಎಂದು ಕರೆಯಲಾಗುತ್ತದೆ. ಇದು ಕೂಡ ಇಂಪಾರ್ಟೆಂಟು. ಯಾವ ದೇವಾಲಯವನ್ನು ದೇವಾಲಯಗಳ ಚಕ್ರವರ್ತಿ ಎಂದು ಕರೆಯುತ್ತಾರೆ? ಮಹಾದೇವ ದೇವಾಲಯ. ಕೊಪ್ಪಳ ಜಿಲ್ಲೆಯ ಕಿನ್ನಾಳ ರಾಷ್ಟ್ರೀಯ ಪ್ರಸಿದ್ಧ ಪಡೆದ ಮರದ ಆಟಿಕೆಯನ್ನು ಮಾಡಲಾಗುತ್ತದೆ. ಇಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿ ಕೆಲ ಮೈಲಿ ದೂರದಲ್ಲಿ ಇರ್ತಕ್ಕಂತಹ ಕಿನ್ನಾಳ ಎಂಬಲ್ಲಿ, ಕಿನ್ನಾಳ ಎಂತಕ್ಕಂತಹ ಒಂದು ಪ್ರದೇಶದಲ್ಲಿ ಮರದ ಆಟಿಕೆಗಳನ್ನು ಇಲ್ಲಿ ತಯಾರು ಮಾಡಲಾಗುತ್ತದೆ. ಇದು ಅದಕ್ಕೆನ ಕಿನ್ನಾಳ ಆಟಿಕೆ, ಮರದ ಆಟಿಕೆಗಳು ಅಂತಾನೆ ಪ್ರಸಿದ್ಧಿ ಪಡೆದಿದೆ. ಹಾಗೆಯೇ ಕೊಪ್ಪಳದ ಮುನಿರಾಬಾದ್ ಎಂಬಲ್ಲಿ ತುಂಗಭದ್ರಾ ನದಿಗೆ ಅಡ್ಡಲಾಗಿ ಬೃಹತ್ ಅಣೆಕಟ್ಟನ್ನು ಕೂಡ ಕಟ್ಟಲಾಗಿದೆ. ಕೊಪ್ಪಳ ಪ್ರದೇಶವನ್ನು ತಿರುಳ್ಗನ್ನಡ್ ಪ್ರದೇಶ ಎನ್ನಲಾಗುತ್ತದೆ. ಕೊಪ್ಪಳ ಪ್ರದೇಶವನ್ನು ಏನಂತ ಪ್ರಸಿದ್ಧಿಯಾಗಿದೆ? ಅದು ತಿರುಳ್ಗನ್ನಡ್ ಪ್ರದೇಶ. ಹಾಗೆಯೇ ವಿಜಯನಗರದ ಅರಸರ ಆರಂಭದ ರಾಜಧಾನಿ ಆನೆಗೊಂದಿ ಕೊಪ್ಪಳ ಜಿಲ್ಲೆಯಲ್ಲಿದೆ. ವಿಜಯನಗರದ ಆರಂಭದ ರಾಜಧಾನಿ ಯಾವುದಾಗಿತ್ತು? ಆನೆಗೊಂದಿ. ಆನಂತರ ಅದು ಹಂಪೆ ಆಯಿತು. ಆನಂತರದ ರಾಜಧಾನಿ ಹಂಪೆ. ಪ್ರಾರಂಭದ ರಾಜಧಾನಿ ಯಾವುದು ಅಂದರೆ ವಿಜಯನಗರದ ರಾಜಧಾನಿ, ಪ್ರಾರಂಭದ ರಾಜಧಾನಿ ಆನೆಗೊಂದಿ. ಇದು ಎಲ್ಲಿದೆ ಅಂದರೆ ಕೊಪ್ಪಳ ಜಿಲ್ಲೆಯಲ್ಲಿದೆ. ನೆಕ್ಸ್ಟ್ ಬಳ್ಳಾರಿ ಜಿಲ್ಲೆಯ ಬಗ್ಗೆ ತಿಳ್ಕೊಳ್ಳೋಣ. ಅನೇಕ ಮಹಾಭಾರತ ಮತ್ತು ರಾಮಾಯಣ ಪುರಾಣಗಳ ಜೊತೆ ತಳಕು ಹಾಕಿಕೊಂಡಿರುವಂತಹ ಅನೇಕ ಸ್ಥಳಗಳನ್ನು ನಾವು ಈ ಜಿಲ್ಲೆಯಲ್ಲಿ ಕಾಣಬಹುದು. ಕನಕಗಿರಿಯಲ್ಲಿ ಕನಕಾಚಲ ದೇವಾಲಯವಿದೆ. ಕನಕಗಿರಿ ಇದು ಒಂದು ಪ್ರದೇಶದಲ್ಲಿ ಕನಕಾಚಲ ಎಂಬಂತಹ ಒಂದು ದೇವಾಲಯವನ್ನು ನಾವು ನೋಡಬಹುದು. ಈ ನಗರದಲ್ಲಿರುವ ದುರ್ಗಮ್ಮ ದೇವಾಲಯದಲ್ಲಿನ ದೇವತೆಯನ್ನ ಈ ನಗರದಲ್ಲಿ ದುರ್ಗಮ್ಮ ದೇವಾಲಯ ಇದೆ. ಆ ಒಂದು ದೇವತೆಯನ್ನು ಏನಂತ ಕರಿತಾ ಇದ್ರು ಅಂದರೆ ಬಳ್ಳಾರಿ ಎಂದರು ಕರಿತಾ ಇದ್ರು. ಇದರಿಂದ ಕೂಡ ಈ ಬಳ್ಳಾರಿ ಅಂತಕ್ಕಂತಹ ಒಂದು ಹೆಸರು ಬಂದಿದೆ ಅಂತ ಹೇಳ್ಬಿಟ್ಟು ಒಂದು ಪ್ರತೀತಿ ಇದೆ. ಬ್ರಿಟಿಷರ ಆಡಳಿತದಲ್ಲಿ ಬಳ್ಳಾರಿ ಮದ್ರಾಸ್ ಸಂಸ್ಥಾನದ ಭಾಗವಾಗಿತ್ತು. ಒಂದು ಬ್ರಿಟಿಷರ ಆಳ್ವಿಕೆಯಲ್ಲಿ ಬಳ್ಳಾರಿ ಪ್ರದೇಶ ಮದ್ರಾಸ್ ಸಂಸ್ಥಾನದ ಒಂದು ಭಾಗ ಆಗಿತ್ತು. 1953ರಲ್ಲಿ ಬಳ್ಳಾರಿಯನ್ನು ಮೈಸೂರು ಸಂಸ್ಥಾನಕ್ಕೆ ಸೇರಿಸಲಾಯಿತು. ಆನಂತರ 1956ರಲ್ಲಿ ಬಳ್ಳಾರಿಯನ್ನು ಕಲಬುರಗಿ ಜಿಲ್ಲೆಗೆ ಸೇರಿಸಲಾಯಿತು. ಸೊ ಇದಿಷ್ಟು ಕೂಡ ನಾವು ಯಾದಗಿರಿ, ಬೀದರ್, ರಾಯಚೂರು, ಕೊಪ್ಪಳ, ಬಳ್ಳಾರಿ ಜಿಲ್ಲೆಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಬೆಳಗಾವಿ ವಿಭಾಗದ ಬಗ್ಗೆ ವಿವರವಾಗಿ ತಿಳಿಸ್ಕೊಡ್ತೀನಿ. Thanks.